ಈ ದೇವಸ್ಥಾನ ಸಾವಿರದ ಇನ್ನೂರು ವರ್ಷದ ಹಳೇ ದೇವಸ್ಥಾನ ಇದು. ಈ ದೇವಸ್ಥಾನ ಮೊದಲು ಎಲ್ಲ ಅಷ್ಟೊಂದು ಇದು ಆಗ್ತಾ ಇರಲಿಲ್ಲ. ಇವಾಗ ತುಂಬ ಇಂಪ್ರೂವ್ ಆಗಿದೆ. ಇದು ಏನು ನೆನೆಸ್ಕೋತಾರೋ ಅದನ್ನೆಲ್ಲ ನಡೆಸ್ಕೊಡ್ತಾ ಇದ್ದಾರೆ ಅಯ್ಯಪ್ಪ. ಇದು ಪಂಚಲಿಂಗೇಶ್ವರ ಅಂತ ಹೆಸರು. ಐದು ಲಿಂಗ ಇದ್ದಾರೆ ಇಲ್ಲಿ. ಒಂದು ಫಸ್ಟು ನಾಗಲಿಂಗೇಶ್ವರ, ಚೂಳೇಶ್ವರ, ಕಾಳಿಗ ಮಹದೇಶ್ವರ, ನಗರೇಶ್ವರ, ಕರ್ಣೇಶ್ವರ, ಅದೇ ಪಂಚಲಿಂಗ ಅಂತ. ಮತ್ತು ಇನ್ನು ಎಲ್ಲ ದೇವಸ್ಥಾನ ಒಳಗಡೆ ಹೋದರೆ ಒಂದು ವೈಬ್ರೇಷನ್ ಸಿಕ್ಕತ್ತೆ. ನಾವು ಏನು ನೆನೆಸ್ಕೊಂಡಿರ್ತೀವೋ ಅದು ನಡೆಸೇ ನಡೆಸ್ತಾರೆ ಅಯ್ಯಪ್ಪ. ಎಷ್ಟೋ ಜನಕ್ಕೆ ಎಲ್ಲ ಒಳ್ಳೆಯದಾಗಿದೆ, ನನಗೂ ಒಳ್ಳೆಯದಾಗಿದೆ. ಅದಕ್ಕೆ ವಾರ ವಾರ ಬರ್ತೀನಿ, ಶನಿವಾರನೂ ಬರ್ತೀನಿ. ಆ ಥರನೇ ನಮಗೆ ಇನ್ನೂ ಇಂಪ್ರೂವ್ ಆಗ್ತಾಯಿದೆ ದೇವಸ್ಥಾನ. ಇನ್ನೂ ಕಟ್ತಾ ಇದ್ದಾರೆ, ಇನ್ನೂ ಒಳ್ಳೆಯದಾಗ್ತಾ ಆಗುತ್ತೆ. ಕರ್ಣೇಶ್ವರ ನಮ್ಮ ಪಾಪಕರ್ಮ ಎಲ್ಲ ಕ್ಷಮಿಸಿ ನಮಗೆ ಕರುಣೆ ತೋರಿಸೋರು ಈ ದೇವರು.